DK Suresh ವಿರುದ್ಧ ನಿಲ್ಲಲು ತಾಕತ್ತಿಲ್ವಾ, ಗಂಡಸ್ತನ ಇಲ್ವಾ? ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಕಾಂಗ್ರೆಸ್ನ ಶಾಸಕರು ಮಾತನಾಡಿರುವುದು Iqbal Hussain ಅವರು ಬಿಜೆಪಿ ನಾಯಕರಿಗೆ ಟಾಂಗ್ ಕೊಟ್ಟಿದ್ದಾರೆ. ಪಾಪ ಡಾಕ್ಟರ್ ಮಂಜುನಾಥ್ ಅವರನ್ನ ಹರಕೆ ಕುರಿ ಮಾಡ್ತಿದ್ದಾರೆ ಅಂತ Iqbal Hussain ಅವರು ಹೇಳಿದ್ದಾರೆ.
ಡಾಕ್ಟರ್ ಮಂಜುನಾಥ್ರವರು ಒಳ್ಳೆ ಡಾಕ್ಟ್ರು, ರಾಜಕಾರಣಕ್ಕೆ ಪಾಪ ಅಮಾಯಕರವರು. ಅವ್ರಿಗೆ ಯಾರೂ ಸಿಕ್ಕಲಿಲ್ಲ, ಪಾಪ ಅವ್ರಿಗೆಲ್ಲ ತಂದು ಪಾಪ ಇಲ್ಲಿ ನಿಲ್ಲಿಸ್ತಾ ಇದ್ದಾರೆ. ರಾಜಕಾರಣದಲ್ಲಿ ನಿಲ್ಸೋಕೆ ಯಾರು ಕ್ಯಾಂಡಿಡೇಟ್ ಇರಲಿಲ್ವಾ? ಯೋಗೇಶ್ವರ್ ಇರಲಿಲ್ವಾ? ಕುಮಾರಸ್ವಾಮಿ ಅವ್ರು ನಿಂತ್ಕೊಳ್ಳೋಕೆ ಆಗ್ತಾ ಇರಲಿಲ್ವಾ? ಹಾಂ, ಬೇರೆ ಯಾರೂ ಇಲ್ವಾ? ಅಮಾಯಕರ ಪಾಪ ತಂದು ಒಬ್ಬ ಹೆಸರಾದಂಥ ಒಬ್ಬ ಅವರು ಹೃದಯ ತಜ್ಞರು, ಅವ್ರದ್ದೇ ಆದಂಥ ಒಂದು ಗೌರವ ಇದೆ ಸಮಾಜದಲ್ಲಿ. ಪಾಪ ಅವ್ರಿಗೆ ತಂದು ಪಾಪ ಏನೋ ಮಾಡೋಕ್ಕೆ ಹೊರಟಿದ್ದಾರೆ. ನಿಮಗೆ ತಾಕತ್ತಿಲ್ಲ ಅಂತ ಹೇಳಿ ಅವ್ರಿಗೆ ತಂದು ನಿಲ್ಲಿಸಿದ್ರೆ ನಿಮಗೆ ತಾಕತ್ತಿಲ್ಲ, ನಿಮ್ಮ ಮೇಲೆ ಗಂಡಸ್ತನ ಇಲ್ಲ ಅಂತ ಹೇಳ್ತೀನಿ ನಾನು. ನಿಂತ್ಕೋಬೇಕಾದ್ರೂ ಒಬ್ಬ ರಾಜಕಾರಣಿ ಒಬ್ಬ ಯಾರಾದರೂ ಒಬ್ಬರು ಬೇಕಾದಷ್ಟು ಜನ ಇದ್ದಾರೆ. ಯಾಕೆ ಇಲ್ಲಿ ಒಬ್ಬ ಉಸ್ತುವಾರಿ ಮಂತ್ರಿ ಆಗಿದ್ದಾರಲ್ಲ, ಅವರಿಲ್ವಾ? ಹಾಂ, ಅವರು ನಿಂತ್ಕೋಬೋದಲ್ವಾ? ಅವರು ಪಾಪ ಸೇವೆ ಮಾಡೋರೆ. ರಾಮ ಮಂದಿರ ಕಟ್ತೀನಿ, ರಾಮ ಮಂದಿರಕ್ಕೆ ಏನೋ ಮಾಡ್ತೀನಿ, ಇಲ್ಲಿ ರಾಮದೇವ್ರ ಬೆಟ್ಟಕ್ಕೆ ಏನೋ ಮಾಡ್ತೀನಿ ಅಂತ ಹೇಳಿದ್ರಿ, ಶ್ರೀರಾಮಚಂದ್ರ ಅಂದ್ಬಿಟ್ಟು ಬೇಕಾದಷ್ಟು ನಾವು ಹೊಗಳಿದ್ರಿ, ಅವ್ರು ನಿಂತ್ಕೊಳ್ಳೋಕ್ಕಾಗ್ತಾ ಇರಲ್ಲ. ಮುಖ್ಯಮಂತ್ರಿ ಆಗಿದ್ರಿ, ನಿಮ್ಗೇನು ಶಕ್ತಿ ಇಲ್ವಾ ನಿಂತ್ಕೊಳ್ಳೋಕ್ಕೆ? ಹಾಂ, ರಾಮನಗರ ಕ್ಲೀನ್ ಮಾಡ್ತೀನಿ ಅಂತ ಹೇಳಿದವರು ಅವರೇ. ರಾಮನಗರ ನಾನು ಏನೋ ಮಾಡ್ತೀನಿ ಅಂತ ಹೇಳಿ ಹೊಸ್ದಾಗಿ ನಾನೇನೋ ನಿರ್ಮಾಣ ಮಾಡ್ತೀನಿ ಅಂದವ್ರು ಅವರೇ. ಪಾಪ ಅಮಾಯಕಂತಂದು ಪಾಪ ಯಾಕೆ ನೀವೆಲ್ಲ ಪಾಪ ಇದು ಮಾಡ್ತಾಯಿದ್ದೀರಿ? ಹಂಗಲ್ಲಿ ನಿಮ್ಮಲ್ಲಿ ಶಕ್ತಿ ಇಲ್ಲ, ನಿಮ್ಮಲ್ಲಿ ಶಕ್ತಿ ಇಲ್ಲ. ಹರಕೆ ಕುರಿ ಪಾಪ ಮಾಡ್ತಾ ಇದ್ದಾರೆ ಪಾಪ. ಅವ್ರಿಗೇನು ಗೊತ್ತು ರಾಜಕಾರಣ ಪಾಪ? ಹೋಟೆಲ್ ನಿಮ್ಮ ಕುಟುಂಬದವ್ರು ಬಿಟ್ಟರೆ ಬೇರೆ ಯಾರೂ ಇಲ್ಲ ಅಂತ ಅರ್ಥನಾ? ಅಥವಾ ನಿಮ್ಮಲ್ಲಿ ಶಕ್ತಿ ಇಲ್ಲ ಅಂತನಾ? ಡಿ ಕೆ ಸುರೇಶ್ಗೆ ಸರಿಸಾಟಿ ಯಾರೂ ನಿಮ್ಮಲ್ಲಿಲ್ಲ ಅಂತ ಅರ್ಥ. ನೀವು ನಿಲ್ಲಿಸಿರೋ ಕ್ಯಾಂಡಿಡೇಟ್ ನೋಡಿದ್ರೆ ನಿಮ್ಮಲ್ಲಿ ಆ ಶಕ್ತಿ ಇಲ್ಲ, ರಾಜಕಾರಣ ಮಾಡುವಷ್ಟು ನಿಮ್ಮಲ್ಲಿ ಅವ್ರ ಎದುರುಗಡೆ ನಿಲ್ಲುವಂಥ ಶಕ್ತಿ ನಿಮ್ಮಲ್ಲಿಲ್ಲ ಅಂಥೇಳಿ ಸ್ಪಷ್ಟವಾಗಿ ನಿಮ್ಮ ಕ್ಯಾಂಡಿಡೇಟ್ ನೀವು ಯಾರು ನಿಲ್ಲಿಸ್ತಾ ಇದ್ದೀರಿ ಆ ಮುಖಾನ ನಮಗೆ ಕಾಣ್ತಾ ಇದೆ. ನಿಮ್ಮನ್ನು ಕೈ ಎತ್ತಿ ಮುಖ್ಯಮಂತ್ರಿ ಮಾಡಿದಾಗ ಕಿರಾತಕ ಅಲ್ಲ, ನಿಮ್ಮ ಧರ್ಮಪತ್ನಿಯವರಿಗೆ ಎಮ್ ಎಲ್ ಎ ಮಾಡುವಾಗ ಕಿರಾತಕ ಅಲ್ಲ. ಈಗ ಯಾರೋ ಒಬ್ಬ ಮುಸ್ಲಿಮ್ಸ್ಗೆ ಒಬ್ಬ ಗೆಲ್ಸ್ಬಿಟ್ರು ಅಂದ್ಬಿಟ್ಟು ನೀವು ಕಿರಾತಕರು ನೀವು ಕಿರಾತಕರು ಅಂತ ಹೇಳಿದ್ರೆ ನೀವು ಕಿರಾತಕರು, ಅವರಲ್ಲ. ನೀವ್ಯಾಕೆ ಅದು ಆ ಒಂದು ಇದನ್ನು ಕೊ ಇದು ಬಿರುದನ್ನು ಅವ್ರಿಗೆ ಕೊಡ್ತೀರ? ನೀವು ಪಡ್ಕೊಳ್ಳಿ ಅದನ್ನು, ನೀವು ಸರ್ ಮಾಡ್ಕೊಳ್ಳಿ ಮೊದಲು. ನೀವು ಸರ್ ನೀವು ಸರ್ ಮಾಡಿಕೊಂಡ್ರೆ ಎಲ್ಲ ಸರ್ ಆದಂಗೆ. ನೀವು ಇವತ್ತೇನು ಮಾಡ್ತೀರಿ ಹೇಳಿ? ಬಿ ಜೆ ಪಿ ವಕ್ತಾರರಾಗಿ ಕೆಲಸ ಮಾಡ್ತಾಯಿದ್ದೀರಿ. ನಿಮ್ಮ ಪಕ್ಷ, ನಿಮ್ಮ ಸಿದ್ಧಾಂತ, ಹಾಂ ಎಲ್ಲವೂ ಬಿಟ್ಟು ನೀವು ಯಾವುದೋ ಒಂದು ಪಕ್ಷಕ್ಕೆ ಇವತ್ತು ಒಬ್ಬ ವಕ್ತಾರರಾಗಿ ಇವತ್ತು ಮಾತಾಡ್ತಾ ಇದ್ದೀರಿ. ಯಾರ್ದೋ ಶಾಲ್ ಹಾಕ್ಕೋತಾ ಇದ್ದೀರಿ, ನಿಮ್ಮ ಶಾಲೆ ಮತ್ತು ಮರ್ತ್ಬಿಟ್ಟಿದ್ದೀರಿ ನೀವು. ಜೆ ಡಿ ಎಸ್ ಇಲ್ಲ, ಅದಕ್ಕೆ ಬಿ ಜೆ ಪಿಗೆ ಸೇರ್ಕೊಂಡಿದ್ದೀವಿ. ಹದಿನೇಳು ನಂಬರ್ ಹದಿನೆಂಟು ಏನೋ ಬಂದ್ಬಿಟ್ಟವೆಲ್ಲನೂ, ಅಥವಾ ಹನ್ನೆರಡು ಜನ ರೆಡಿ ಆಗವ್ರು ಈಗ ಕಾಂಗ್ರೆಸ್ ಪಕ್ಷ ಸೇರ್ಕೊಳ್ಳಿಕ್ಕೆ. ಇನ್ನು ಆರೇಳು ಜನ ಇರ್ತಾರೆ, ಏನು ಮಾಡ್ತಾರೆ ಪಾಪ ಅವರೆಲ್ಲ ಸೇರಿಕೊಂಡು?
ಯಾರು ಮಾತಾಡಿದಾರಾ ಸರ್?
ಅಲ್ಲ, ಮಾತಾಡಿದಾರಲ್ಲ ಪಾಪ ಅವರೇನೋ ಅವ್ರಿಗೆ ಒಂದು ಸಿದ್ಧಾಂತ ಬೇಕಾಗಿತ್ತು, ಜೆ ಡಿ ಎಸ್ಲಿ ಇದ್ದರು. ನಾವು ಯಾರಿಗೂ ಕರೀತಾ ಇಲ್ಲ.